ನಿಮಗೆ ಟೈಟಲ್ ನೋಡಿದಾಗ ಗೊತ್ತಾಗುತ್ತೆ, 4N6. As ma'am ಹೇಳ್ದಂಗೆ, ನೀವು ಅದನ್ನ ಫಾಸ್ಟಾಗಿ ಓದಿದಾಗ ಫೋರೆನ್ಸಿಕ್ಸ್ ಅಂತ ಹೋಗುತ್ತೆ. ಸೊ ಟೈಟಲಲ್ಲೇ ಕತೆ ತುಂಬ ಅರ್ಥ ಅಲ್ಲೇ ಇದೆ. ಕತೆಗೂ ಟೈಟಲ್ಗೂ ತುಂಬ ಆಪ್ಟ್ ಆಗಿದೆ. ಪ್ಲಸ್ ಇದರಲ್ಲಿ ರಚನಾ ಇಂದರ್ ಅವರು ನೈಶಾ ಅಂತ ಪಾತ್ರನ ಮಾಡ್ತಿದ್ದಾರೆ. ಭವಾನಿ ಪ್ರಕಾಶ್ ಅವರು ಶಿಕಾರಿ ದೇವಿ ಅಂತ, ನವೀನ್ ಕುಮಾರ್ ಅವರು ಜೇಮ್ಸ್ ಬಾಂಡ್ ಅಂತ. So they're all part of a crime team, okay? So main ಮೂವಿಲಿ ನಡೆಯೋದ stories ಎಲ್ಲ ಲೈಕ್ ಇವ್ರ ಸುತ್ತಮುತ್ತನೇ ಇರುತ್ತೆ.
ಏನು ಸಬ್ಜೆಕ್ಟ್ ಏನು ಹೇಳುತ್ತೆ?
ಸೊ ಸಬ್ಜೆಕ್ಟ್ ಇದೊಂದು ಫೋರೆನ್ಸಿಕ್ ಡಿಟೆಕ್ಟಿವ್ ಒಬ್ಬರು main character forensic detective. So ಅವ್ರ ಲೈಫಲ್ಲಿ ಬರೋ crime stories related subject.
ಈ ಸಬ್ಜೆಕ್ಟ್ ಆಯ್ಕೆ ಮಾಡೋ ಕಾರಣ?
ಸಬ್ಜೆಕ್ಟ್ ಆಯ್ಕೆ ಏನಕ್ಕೆ ಅಂದರೆ, ಮೇಯ್ನ್ ಆಗಿ ಸ್ಕ್ರೀನ್ ಪ್ಲೇ ಆಟ ಆಡ್ಬೇಕಂದ್ರೆ crime thriller. So I am confident screen play ಅಲ್ಲಿ. So I need some space ಅಂದರೆ crime thriller. So normal subjects ಎತ್ಕೊಂಡ್ರೆ ಆ ಸ್ಪೇಸ್ ಇರಲ್ಲ. So every 5 minutes there is a variation movie ಇಲ್ಲಿ. ಸೊ I am confident ಆ ಥರ.
ನೀವು ಯಾರ ಜೊತೆ ವರ್ಕ್ ಮಾಡಿದ್ರಿ?
ಸೊ ನಾನು ದೋಸ್ತಿ ಬಿ ಆನಂದ್ ಅಂತ ಅವ್ರ ಜೊತೆ ಡೈರೆಕ್ಷನ್ ಟೀಮಲ್ಲಿ ಇದ್ದೆ ನಾನು ಕಾಲೇಜ್ ಹೋಗ್ತಿದ್ದಾಗ. ಅದಾದಮೇಲೆ ನಾನೇ ಸರ್ ಬ್ಯಾನರ್ ಅಡಿಯಲ್ಲಿ ಎರಡು ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೆ. ಸೊ ಸೆಕೆಂಡ್ ಶಾರ್ಟ್ ಫಿಲ್ಮ್ ಕೂಡ ಮ್ಯಾಮ್ ಹೇಳಿದ್ದು. And 2022 4N6 we launch.
ಯಾವಾಗ ಸಿನಿಮಾ ಆರಂಭ ಆಗಿದೆ?
ಇದು May 30th, 2022 first shot ತೆಗೆದಿದ್ದು. May 15 ಮುಹೂರ್ತ ಆಗಿತ್ತು.
ಏನಾದ್ರು ರೆಫರೆನ್ಸು ಅಂದ್ರೆ ಯಾವ್ದಾದ್ರು ರಿಯಲ್ ಇನ್ಸಿಡೆಂಟ್ಸ್ ಇನ್ಸ್ಪೈರ್?
ಇಲ್ಲ, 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 ಎಲ್ಲ ಫಿಕ್ಷನಲ್.
ಶೂಟಿಂಗ್ಸ್ ಎಲ್ಲ ಎಲ್ಲೆಲ್ಲ?
ಶೂಟಿಂಗ್ ಎಲ್ಲ ಬ್ಯಾಂಗ್ಳೂರಲ್ಲ ಸರ್, ಕಂಪ್ಲೀಟ್ ಬ್ಯಾಂಗ್ಳೂರ್.
ಯಾವ ಸ್ಟೇಜಲ್ಲಿ?
ಕಂಪ್ಲೀಟ್ ಸೆನ್ಸರ್ ಆಯಿತು. ಸೆನ್ಸಾರ್ UA ಬಂದಿದೆ. ಅದಿನ್ನ ಸರ್ಟಿಫಿಕೇಟ್ ಬಂದಿಲ್ಲ ಅಂತ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಸೊ ಅದು ಪ್ರೋಸೆಸ್ ಅಲ್ಲಿದೆ.
ಅಲ್ಲ, ನಿಮ್ ರಿಸರ್ಚ್ ಪ್ರೋಸೆಸ್ ಯಾವ ತರ ಇತ್ತು? ಅಂದ್ರೆ ಈ ಕತೆ ಮಾಡೋದಕ್ಕೆ ಏನೇನು ಇದು ಮಾಡಿದ್ರಿ?
So initially, honestly, we planned for a commercial movie initially. But me and Karan sir had a plan for commercial movie. Then we thought present audience mindset ಏನಿದೆ, they need content. Like ಇವಾಗ ನಿಮಗೆ ಗೊತ್ತು, OTT ಎಲ್ಲ ಬಂದಿರೋದ್ರಿಂದ we have matured enough ಅಲ್ಲ. ಇವಾಗ ನಾರ್ಮಲ್ ಲೇ ಮ್ಯಾನ್ ಕೂಡ ಲೈಕ್ ಒಳ್ಳೆ ಮೂವೀಸ್ ನೋಡ್ಬೇಕಂತ ಆಸೆ ಪಡ್ತಾರೆ. ಸೊ ಅದೇ ಅದು ಫೈಟ್, ಅದು ಸಾಂಗ್, ಆ ಥರ ಎಲ್ಲ ಲೈಕ್ ಅದಿದ್ರೇ ಮೂವಿ ಅಂತ ಅಲ್ಲ ಅಲ್ಲ. We are like, okay, different ಆಗಿ ಮಾಡೋಣ. ಪ್ಲಸ್ ಫಸ್ಟ್ ಟೈಮ್ ಮಾಡ್ತಿರೋದು, ನಮಗೂ ಹೆಸರು ಬೇಕು, ಏನು ಮಾಡ್ತಿದ್ರಿ ಅಂತ. ಸೊ ನಾವು ಗುರುತಿಸ್ಕೊಳ್ಬೇಕಂದ್ರೆ let's try something different. So ಅವಾಗ we are like, okay, crime thriller ಮಾಡೋಣ ಅಂತ. ಸೊ ಅದಕ್ಕೆ ರಿಸರ್ಚ್ ಮಾಡಿದಲ್ಲಿ ಅಂದರೆ, ಲೈವ್ ಆಗಿ ಫೋರೆನ್ಸಿಕ್ ಡಿಟೆಕ್ಟಿವ್ ಇದಾರಲ್ಲ, ಫೋರೆನ್ಸಿಕ್ ಟೀಮ್ ಇದೆ, ಲೈಕ್ ತುಂಬ ದೊಡ್ಡ ದೊಡ್ಡ ಕೇಸಸ್ ಹ್ಯಾಂಡಲ್ ಮಾಡಿರೋ ಟೀಮಲ್ಲಿ ಅವರು ಪ್ರತಿಷ್ಠಿತ, ಅವ್ರ ಹೆಸರು ಹೇಳೋಕ್ಕಾಗಲ್ಲ. ಲೈಕ್ he helped me ತುಂಬ ಥಿಂಗ್ಸ್. ಸೊ ಇದ್ರಲ್ಲಿ ಮೂವಿಲಿ ನೋಡೋದು ಫಿಕ್ಷನಲ್ ಸ್ಟೋರಿನೇ ಹೊರತು, ಬಟ್ ಫೋರೆನ್ಸಿಕ್ ಡಿಟೆಕ್ಟಿವ್ ಲೈವ್ ಆಗಿ ಏನು ಮಾಡ್ತಾರೆ ಅದೆಲ್ಲ ಪ್ರಾಕ್ಟಿಕಲ್ ಆಗಿ ಕರೆಕ್ಟ್ ಆಗಿರುತ್ತೆ. ಸೊ ಏನು
Over to you.
ಎಲ್ಲರಿಗೂ ನಮಸ್ಕಾರ. ನಾನು ಈ ಮೂವಿ ಪ್ರೊಡ್ಯೂಸರು. ಆ್ಯಕ್ಚುಲಿ ಇದೊಂದು ಒಳ್ಳೆ ಟ್ಯಾಲೆಂಟೆಡ್ ಯಂಗ್ ಟೀಮ್. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್ ಎಲ್ಲ ನಮಗೆ ಬೇಕು. ಆ್ಯಂಡ್ ಮೋಸ್ಟ್ಲಿ ಏಪ್ರಿಲ್ ಅಲ್ಲಿ ರಿಲೀಸ್ ಆಗುತ್ತೆ. ನನಗೆ ಈ ಸ್ಟೋರಿ ತುಂಬ ಇಷ್ಟ ಆಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಹಾಂ, ಸ್ವಲ್ಪ ಡಿಫ್ರೆಂಟ್ ಇದೆ.
ದೋಸ್ತಿ ಒಂದು ಫಿಲ್ಮ್ ಮಾಡುವಾಗ ನಾನು ಭೇಟಿ ಆಗಿದ್ದೆ. ಸೊ ಅವಾಗ I think he was probably 19 years. ಅವಾಗ ಅವ್ರ ಥಿಂಕಿಂಗ್ ನನ್ನ ಥಿಂಕಿಂಗ್ ಮ್ಯಾಚ್ ಆಗ್ತಿತ್ತು. ಏನಕ್ಕೆ ಅಂದರೆ ನಾನು ಯಾವಾಗಲೂ I want to do something different, normal ಇರೋ ಥರ ಇರಬಾರ್ದು, ಏನೇ ಡಿಫ್ರೆಂಟಾಗಿ ಮಾಡಬೇಕು. ಅದಕ್ಕೆ ಕೋಡ ಮಾಡಿದ್ವಿ, ಇನ್ನೊಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಅದಾದಮೇಲೆ let's not commercial script almost ರೆಡಿನ ಆಗಿತ್ತು. ಆಮೇಲೆ ಯೋಚನೆ ಮಾಡಿದ್ವಿ, ಎಷ್ಟೊಂದು ಕಮರ್ಷಿಯಲ್ ಸ್ಕ್ರಿಪ್ಟ್ ಇದ್ರೂ ನಮಗೆ ಒಂದು ಡಿಫ್ರೆಂಟಾಗಿ ನಮಗೆ ನಮ್ಮ ಹೆಸರು ಒಂದು ಕಡೆ ಬರಬೇಕು ಅಂದರೆ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಮಾಡಬೇಕು. ಆವಾಗಲೇ ಜನರು ಗುರುತಿಸ್ತಾರೆ. ಕೋವಿಡ್ ಮುಂಚೆ ಇರೋ ಆಡಿಯನ್ಸೇ ಬೇರೆ, ಕೋವಿಡ್ ಆದಮೇಲೆ ಎಲ್ಲ ಇಂಟರ್ನ್ಯಾಷನಲ್ ಸಿನಿಮಾಸ್, ಇಂಟರ್ನ್ಯಾಷನಲ್ ಇದೆಲ್ಲ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಅಪ್ಡೇಟ್ ಆಗಿದ್ದಾರೆ. ಇವಾಗ ನಾರ್ಮಲ್ ಹಳೆ ಕಂಟೆಂಟು, ಹಳೆ ಕನ್ವೆನ್ಷನಲ್ ಮೂವಿ ಮಾಡೋಕ್ಕಾಗಲ್ಲ, ಅಕ್ಸೆಪ್ಟು ಮಾಡಲ್ಲ. ಸೊ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ಇದರಿಂದ ನಾವು ಮಾಡಿರೋದು. ಸೊ ಈ ಮೂವಿ ಮಾಡುವಾಗ I think he was just 21 year old guy. So ಇವನಿಗೆ ಹೆಂಗ್ ಟ್ಯಾಲೆಂಟ್ ಇದೆ, he's a editor too and screen play ಸಖತ್ತಾಗಿ ಬರೀತಾನೆ. ಸೊ ಪ್ರಾಮಿಸಿಂಗ್ ಡೈರೆಕ್ಟರ್. ಅದರಿಂದ okay, let's do it ಅಂತ ಮಾಡಿದ್ವಿ ಸರ್.
OTTಗೆ ಅಂತಲೇ ಸಿನಿಮಾ ಮಾಡೋದು ಆಲೋಚನೆ ಇರುತ್ತೆ, ಆ ಥರ ಏನೋ ಆಲೋಚನೆ?
ಆ ಥರ ಎಲ್ಲ ಏನಿಲ್ಲ ಸರ್, ಆ ಥರ ಇಲ್ಲ. ಮೂವಿ OTT ಮತ್ತು ಥಿಯೇಟರ್ ರಿಲೀಸ್ಗೆ ಪ್ಲ್ಯಾನ್ ಮಾಡ್ತಿದ್ದೀವಿ. ಅದಾದಮೇಲೆ ಸಾಯಿ ಸೋಮೇಶ್ ಅವರು. ಸೊ I think Sai Somesh ಮ್ಯೂಸಿಕಲ್ಕಿಂತ ಸಾಯಿ ಸೋಮೇಶ್ magical ಅಂತೀನಿ. So the songs have come very good. ನಂಗೆ ತುಂಬ ಇಷ್ಟ ಆಯಿತು. BGM ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಟೀಸರ್ ನೋಡಿದ್ರೆ ಅದರಿಂದ 10% ಎಫೆಕ್ಟ್ ತುಂಬ ಟ್ರೈಲರ್ ನಿಮ್ಗೆ ಕಾಣಿಸುತ್ತೆ. ಆ ಸೌಂಡ್ ಡಿಸೈನ್ ಆಗಲಿ ತುಂಬ ಚೆನ್ನಾಗಿ ಬರ್ತಿದೆ ಅದು. ಸೊ
ಮೊದಲು ಎಲ್ರಿಗೂ ನಮಸ್ಕಾರ. ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದ ಡೈರೆಕ್ಟರ್ ದರ್ಶನ್ಗೂ ಮತ್ತು ಕರಣ್ ಸರ್ಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. And yeah, as a team ತುಂಬ ಪ್ರಯತ್ನ ಪಟ್ಟಿದ್ದೀರಿ ಒಳ್ಳೆ ಔಟ್ಪುಟ್ ಕೊಡಬೇಕು ಅಂದ್ಬಿಟ್ಟು. We have done our best. So ಸ್ವಲ್ಪ ಬಂದ್ಬಿಟ್ಟು ಥಿಯೇಟ್ರಲ್ಲಿ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ.
ಎಲ್ರಿಗೂ ನಮಸ್ಕಾರ. 4 and 6 cinema shooting start ಆಗಿರೋದು ನಂದು ಹರಿಕತೆ ಎಲ್ಲ ಗಿರಿಕತೆ ಮತ್ತು ತ್ರಿಬಲ್ ರೈಡಿಂಗ್ಗಿಂತ ರಿಲೀಸ್ ಆಗೋಕ್ಕಿಂತ ಮುಂಚೆನೆ. ರಿಲೀಸ್ ಆಗೋಕೆ ಇಷ್ಟು ಟೈಮ್ ತಗೋತಾ ಇದೆ. ಏಪ್ರಿಲಲ್ಲಿ ರಿಲೀಸ್ ಮಾಡ್ತೀವಿ, ಸ್ವಲ್ಪ ಕಾರಣಾಂತರಗಳಿಂದ. 4 and 6 ಅನ್ನೋ ಒಂದು ಮೂವಿ, ನಾನು ಪ್ರೀವಿಯಸ್ ಮೂವೀಸ್ ನೋಡಿದ್ರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಇರ್ತವೆ. ಆದರೆ 4 and 6 ಅಲ್ಲಿ ನಂಗೊಂದು ಬ್ಯೂಟಿಫುಲ್ ಪಾತ್ರ ಬರ್ತಿದ್ದಾರೆ. ಆ್ಯಂಡ್ I think ಎಲ್ಲ ಸಿನಿಮಾಗಳಲ್ಲಿ ನಗ್ತಾ ಎಂಟರ್ಟೈನ್ಮೆಂಟ್ ಕೊಟ್ಟರೆ, ಇಲ್ಲಿ ಲಿಟಲ್ ಮೋರ್ ಸಟಲ್, ಜಾಸ್ತಿ ಮಾತಾಡಲ್ಲ. ನನಗೆ ನಟನೆಗೆ ತುಂಬ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಆ್ಯಕ್ಟಿಂಗಲ್ಲೇ ಎಲ್ಲ ಇಮೋಷನ್ಸ್ ತೋರಿಸ್ಬೇಕಾಗುತ್ತೆ ಈ ಸಿನಿಮಾಲಿ. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟ್ ಇದೆ. 4n6ಅಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಪ್ರತಿ ಕ್ಷಣ ಏನಾದರೂ ಒಂದು ಕೀ ಕೊಡ್ತಾ ಇರ್ತಾರೆ, ಒಂದು ಹಿಂಟ್ ಕೊಡ್ತಾ ಇರ್ತಾರೆ. ಆ ಹಿಂಟ್ಗೆ ಇನ್ನೊಂದು ಯಾವಾಗಾದರೂ ಇನ್ನೊಂದು ಸಲ ಕನೆಕ್ಟ್ ಆಗುತ್ತೆ. ಸೊ ಎಲ್ಲೂ ಮಿಸ್ ಮಾಡಲೇಬಾರ್ದು, ಇಲ್ಲಾಂದರೆ ಕತೆ ಮಿಸ್ ಆಗೋಗುತ್ತೆ ಅಂತ ಒಂದು ಸಿನಿಮಾ ಇದು. ಆ್ಯಂಡ್ ಎಲ್ಲ ಹೊಸ ಪ್ರತಿಭೆಗಳು ನಾವು, ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಅಷ್ಟೇ. ನಮ್ಮ ಸಿನಿಮಾ ಇನ್ನು ಏಪ್ರಿಲಲ್ಲಿ ರಿಲೀಸ್ ಆಗುತ್ತೆ ಅನ್ಸುತ್ತೆ, ಮಾರ್ಚ್ ಎಂಡ್ ಇಲ್ಲ ಏಪ್ರಿಲಲ್ಲಿ. ಪ್ಲೀಸ್ ಸಪೋರ್ಟ್ ಮಾಡಿ. ಅಷ್ಟೇ. ಫೊರೆನ್ಸಿಕ್ ಲ್ಯಾಬ್ಗ ಅಂದರೆ ಸೆಟ್ಟಲ್ಲೇ ಲ್ಯಾಬ್ ಮಾಡಾಕಿದ್ರು ಸರ್, ಆ್ಯಕ್ಚುಲ್ ಲ್ಯಾಬಿಗೆ ಹೋಗಿದ್ದಿಲ್ಲ. ಹಾಂ, ರಿಯಲ್ ಸ್ಪಾಟ್ಗೆ ಹೋಗಿ ಬಂದಿಲ್ಲ. ಆದರೆ ಸೆಟ್ಟಲ್ಲೇ ಎಲ್ಲ ಮನುಷ್ಯರೊಳಗೆ ಏನೆಲ್ಲ ಇರುತ್ತೋ ಅದೇ ತಂದು ಹಾಕಿದ್ರು ಸೆಟ್ಟಲ್ಲಿ. ಇಲ್ಲ, ಅಂದ್ರೆ ಕಾಣಲ್ಲ ಅಂದ್ರೆ ಸಿನಿಮಾಲ್ಲಿ ಗೊತ್ತಾಗುತ್ತೆ ಸರ್. ಸಿನಿಮಾಲ್ಲಿ ಸ್ವಲ್ಪ ಹಂಗೆ ಕಾಣಿಸ್ತೀನಿ, ಎಲ್ಲ ಲುಕ್ಸ್ ಚೇಂಜ್ ಮಾಡ್ಕೊಂಡಿದ್ದೀನಿ.
ಚೆನ್ನಾಗಿ ಹೇಳಿದ್ರು, ಮನುಷ್ಯರೊಳಗೆ ಇರೋದನ್ನೆಲ್ಲ ತಂದು ಹಾಕಿದ್ರಲ್ಲೇನೇನೆ ಅಂತ.
ನನ್ನ ಹೆಸರಲ್ಲೇ ಏನೋ ಏನಿದೆ, ವೈಬ್ರೇಷನ್,
ಸ್ಟ್ರಾಂಗ್ ವೈಬ್ಸ್ ಇದೆ, ಖಡಕ್ ವೈಬ್ಸ್.
ಸ್ಟ್ರಾಂಗ್, ಹೌದು, ಖಡಕ್ ವೈಬ್ಸ್ ಇದೆ. ಹೆಂಗೆ ಅಂತಂದ್ರೆ, ಈ ಶಿಕಾರಿ ದೇವಿಗೆ ನಾನು ಹೇಗೆ ಆಯ್ಕೆ ಆದೆ ಅನ್ನೋದನ್ನ ನಿರ್ದೇಶಕರು ಹೇಳ್ತಿರೋ ನಾನೇ ಹೇಳ. ಒಂದಿನ ಶೂಟಿಂಗ್ ನಡೀತಿದೆ, ಒಬ್ರು ಫೋನ್ ಮಾಡಿದ್ರು, ಮೇಡಮ್ ಹತ್ತೇ ಹತ್ತು ನಿಮಿಷ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ, ಗುಬ್ಲಾಳದಲ್ಲಿ. ಆಯ್ತು ಬನ್ನಿ ಅಂದೆ. ಬಂದು ಒಂದು ಯಾವುದೋ ಒಂದು ಹುಡುಗ, ಸಣ್ಣ ಹುಡುಗ, ಯಾವುದೋ ಒಂದು ಬಟ್ಟೆ ಹಾಕೊಂಡು, ಈ ಅಪ್ಪ ಸಿನಿಮಾ ಮಾಡ್ತಾನ ಅಂತ ನಾನು, ಸಣ್ಣ ಹುಡುಗ. ಆಮೇಲೆ ಬಂದ್ರು, ಬಂದು ಮೇಡಮ್ ಹಿಂಗಾಗ್ಬಿಟ್ಟಿದೆ, ಶೂಟಿಂಗ್ ಅಲ್ಲೇ ಶುರುವಾಗಿ ಈ ಪಾತ್ರನ ಯಾರೋ ಮಾಡಿ ತಲೆ ತಲೆ ಚಚ್ಕೊಂಡು ಎಲ್ಲ ಆಗಿ ಆಮೇಲೆ ನನ್ ಕರ್ಕೊಂಡು ಹೋದ್ರು. ನಾನು ಆಗಲ್ಲ ಅಂದೆ ಫಸ್ಟು. ಆಮೇಲೆ ಮೇಡಮ್ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂದ್ರು. ಸರಿ ಮಾಡೋಣ ಪಾಪ ಹೊಸ ಟೀಮು. ಆಮೇಲೆ ನಾನು ಹೊಸಬ್ರ ಜೊತೆಗೂ ಜಾಸ್ತಿ ಕೆಲಸ ಮಾಡ್ತಿದ್ದೀನಿ ಇವಾಗ. ಒಪ್ಕೊಂಡೆ. ಪಾತ್ರ ಹೆಂಗಿದೆ ಅಂದ್ರೆ, ನಾನು ಬಹುಶಃ ಅದನ್ನು ತುಂಬಾ ಎಂಜಾಯ್ ಮಾಡಿದ್ದೀನಿ. ಪ್ರತಿ ಕ್ಷಣ ನಾನು ಫಸ್ಟ್ ಡೇ ಇಂದನೂ ನಾನು ಎಂಜಾಯ್ ಮಾಡಿದ್ದೀನಿ. ಫಸ್ಟ್ ಡೇನೆ ಓಡಿಸಿದ್ರು ನನ್ನ ಚೆನ್ನಾಗೆ. ಆಮೇಲೆ ಇದು ಕಂಪ್ಲೀಟ್ಲಿ ಬರೀ ಇದು ಫೊರೆನ್ಸಿಕ್ಸು, ಬಾಡಿ ಕಟ್ ಮಾಡೋದು, ಹುಡ್ಕೋದು, ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಇದೊಂದು ಸೈಕಲಾಜಿಕಲ್ ಮೂವಿ ಅಂತ ಹೇಳ್ಬೋದು. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಬೇರೆ ತರದಲ್ಲಿ, ಅಂದ್ರೆ ನಾವು ಈ ಮೆಂಟಲ್ ಹೆಲ್ತ್ ಅಂತ ಏನ್ ಹೇಳ್ತೀವಿ, ಅದು ಒಂಥರ ಅದನ್ನ ತೋರ್ಸ್ಕೊಳ್ಳೋದಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಹಂಗ್ ನೋಡಿದ್ರೆ ನಾವೆಲ್ಲರೂ ಕೂಡ ಹುಚ್ಚಾಸ್ಪತ್ರೆಗೆ ಹೋಗಿ ತೋರ್ಸ್ಕೋಬೇಕು ಪ್ರತಿಯೊಬ್ರು. ಎಲ್ಲರಿಗೂ ಇಶ್ಯೂಸ್ ಇರುತ್ತೆ. ಸೊ ಆ ಇಶ್ಯೂನು ಕೂಡ ಈ ಸಿನಿಮಾದ ಒಂದು ಭಾಗವಾಗಿದೆ. ಅದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಇದು ಕಂಪ್ಲೀಟ್ಲಿ ಸೈಕಲಾಜಿಕಲ್ ಮೂವಿ ಅಂತ ನಾನು ಕರಿತೀನಿ.
ಫಾರ್.
ಮೊದಲನೇದಾಗಿ ಒಬ್ಬ ಹೊಸ ಪ್ರತಿಭೆ ಬೆಳಿಬೇಕು ಅಂತಂದ್ರೆ ಮಾಧ್ಯಮ ಮಿತ್ರರಿಂದನೇ ಸಾಧ್ಯ ಆಗೋದು. ಅಂಡ್ ಮೀಡಿಯಾ ಫ್ರೆಂಡ್ಸ್ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ, ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಂಡ್ ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ, ಕರಣ್ ಸರ್ ಹೇಳ್ದಂಗೆ ಫಸ್ಟ್ ಟೈಮ್ ಕತೆ ಕೇಳಿದಾಗ ಅದು ಬೇರೆನೇ ಇತ್ತು. ಅಂದ್ರೆ ಕಮರ್ಷಿಯಲ್ ಆಗಿ ಒಂದು ಬೇರೆ ಜಾನರ್ ತರ ರೆಡಿ ಮಾಡಿದ್ದು. ಅಂಡ್ ಹೋಗ್ತಾ ಹೋಗ್ತಾ ಕತೆ ನೆಕ್ಸ್ಟ್ ಮೀಟಿಂಗ್ ಬಂದಾಗ ಕಂಪ್ಲೀಟ್ಲಿ ಬೇರೆ ಕತೆ. ನಾನು ಒಂದ್ ಸೆಕೆಂಡ್ ಡೈರೆಕ್ಟರ್ ಮುಖ ನೋಡಿದೆ. ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್ ಅನ್ನೋ ಒಂದು ಡೈಲಾಗ್ ನೆನಪಾಯ್ತು. Because ಅಷ್ಟು ಚೆನ್ನಾಗಿ ಕತೆ ಮಾಡ್ಕೊಂಡಿದ್ದು 4N6. ಆಮೇಲೆ ಆ ಕತೆನಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ತುಂಬಾ ಒಂದಷ್ಟು ಎಕ್ಸ್ಪೀರಿಯನ್ಸ್ನೆಲ್ಲ ಕಲ್ತಿದ್ದೀನಿ. ತುಂಬಾ ಆಕ್ಟಿಂಗ್ ಮೇಲೆ ಫೋಕಸ್ ಮಾಡಿದ್ದೀನಿ, ತುಂಬಾ ಕಲ್ತಿದ್ದೀನಿ. ಅಂಡ್ ನನಗೆ ಚಾನ್ಸ್ ಕೊಟ್ಟಿದ್ದು Karan sir and Preethi ma'am, thank you ma'am, thank you sir. And ದರ್ಶನ್ಗೆ thank you so much bro.
Usual ಒಂದು ಆಡಿಷನ್ ಥ್ರೂನೇ ನಾನು ಈ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಆಗಿದ್ದು. So it's very surprising because ನಾನು ಈ ಮೂವಿಗೆ ಮುಂಚೆ ಒಂದು 2017ಇಂದ ಮೂವೀಸ್, ಥಿಯೇಟರ್ನ ಟ್ರೈ ಮಾಡ್ತಾ ಇದ್ದವಳು. So it is very surprising, auditions true ಆಯಿತು ಅನ್ನೋ ಒಂದು ಸಂತೋಷ. And secondly, I just want to say, as ಇಲ್ಲಿವರೆಗೆ ಎಲ್ಲರೂ ಹೇಳಿದ್ರು, ಮೂವಿ ಕಾನ್ಸೆಪ್ಟ್ ಖಂಡಿತವಾಗ್ಲಿ ನಿಮಗೆ ಖಂಡಿತವಾಗೂ ಆಡಿಯನ್ಸ್ಗೆ ಎಂಗೇಜಿಂಗ್ ಆಗಿರುತ್ತೆ. Because engagement time ಅನ್ನೋದು ಆಡಿಯನ್ಸ್ದು ಇವಾಗ ತುಂಬ ಪ್ರೆಷಸ್ಸು. ತುಂಬ ಆಪ್ಷನ್ಸ್ ಇರುತ್ತೆ ಈಗ ಆಡಿಯನ್ಸ್ಗೆ. ನಮ್ಮ ಆಡಿಯನ್ಸ್ ತುಂಬ ಕನ್ನಡ ಆಡಿಯನ್ಸ್ ಇರ್ಬೋದು, ಈವನ್ ಬೇರೆ ಸ್ಟೇಟ್ ಆಡಿಯನ್ಸ್ ಇರ್ಬೋದು, ತುಂಬ ಮೆಚೂರ್ಡ್ ಆಗಿದ್ದಾರೆ, ತುಂಬ ಇಂಟೆಲೆಕ್ಚುಯಲ್ ಆಗಿದ್ದಾರೆ. ಸೊ ಆ ಥರ ಆಡಿಯನ್ಸ್ಗೆ I think this is a brilliant concept. So ಜಾಸ್ತಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾನು ರಿವೀಲ್ ಮಾಡೋಕ್ಕೆ ಇಷ್ಟಪಡಲ್ಲ because ಅದು.
ನಮ್ ಕರಣ್ ಸರ್ ನನ್ಗೆ ಫಸ್ಟ್ ನನ್ಗೆ ಇಡೀ ಟೀಮಲ್ಲೇ ಇನ್ಸ್ಪೈರ್ ಆಗಿರೋದು ಅವರೇ. ನಾನು ನೆಕ್ಸ್ಟ್ ಇನ್ನೊಂದು ಸಿನಿಮಾ ಮಾಡ್ತೀವಿ ಅಂದ್ರೆ ಅದು ಅವರೇ ಕಾರಣ ಆಗ್ತಾರೆ. ಅವರ ಒಂದು ನಾವ್ ಎಷ್ಟೋ ಸಿನಿಮಾ ಮಾಡಿದೀವಿ ಮೇಡಮ್, ಒಂದು 7 ವರ್ಷ ಆಗಿದೆ ಸಿನಿಮಾ ಇಂಡಸ್ಟ್ರಿಗೆ ಬಂದು. ಒಂದು ಅಷ್ಟು ಜನ ಪ್ರೊಡ್ಯೂಸರ್ಗಳು ನೋಡಿದಾಗ ಜೆನ್ಯೂನ್ ಅನ್ನೋದು ಯಾರಲ್ಲೂ ಕಾಣಲ್ಲ. ಬಟ್ ನಮ್ಮ ಟೀಮಲ್ಲಿ ಏನಿದೆ, ನಮ್ಮ ಕರಣ್ ಸರ್ ಅನ್ನೋರು ತುಂಬಾ, ಅದನ್ನ ನಾನು ಹೊಗಳ್ತಿಲ್ಲ, ಬಟ್ ಅದೇನಂದ್ರೆ ಅವ್ರ ಮನಸ್ಸಲ್ಲಿ ಏನೋ ಆ ಥರ ಇದೆ. ಒಂದ್ ಸಣ್ಣ ಇಶ್ಯೂ ಆಗ್ಲಿ, ಒಂದ್ ಪ್ರಾಬ್ಲಮ್ಸ್ ಆಗ್ಲಿ, ಒಂದ್ ಏನೇ ಆಗ್ಲಿ, ನಮ್ಮ ಟೀಮಲ್ಲಿ ಯಾವ್ದು ಒಂದ್ ಬಂದಿಲ್ಲ ಮೇಡಮ್. ನಾವು ರೈಟಿಂಗ್ ಬರೆಯಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವ್ ಏನ್ ಸ್ಟಾರ್ಟ್ ಮಾಡ್ಬೇಕನ್ನ ಅನ್ಕೊಂಡು ಪ್ರತಿಯೊಂದು ಸೀನು ಪ್ರತಿಯೊಂದು ಅದ್ರಲ್ಲೂ ಅವ್ರು ಇನ್ವಾಲ್ವ್ ಆಗ್ತಾ ಇದ್ರು. ನಾವೇನ್ ಬರ್ದಿದೀವಿ, ಏನ್ ಮಾಡಿದೀವಿ, ಪಕ್ಕ ಪ್ಲಾನಿಂಗು. ನಮ್ಮ ಫಸ್ಟ್ ಸಿನಿಮಾ ನಮ್ಮ ಇವರೆಲ್ಲ ಕಾಶಿನಾಥ್ ಸರ್ ಎಲ್ಲ ಹಿಂಗ್ ಪ್ಲಾನ್ ಮಾಡ್ತಿದ್ರು, ಟೇಬಲ್ ಇದಾಗಬೇಕು, ಸ್ಕ್ರಿಪ್ಟ್ ಆಗ್ಬೇಕು ಅಂತ. ಸೊ ನಾವಿವತ್ತೇನ್ ಪ್ಯಾನ್ ಇಂಡಿಯಾ ಅಂತ ಮಾತಾಡ್ತಿದ್ವಲ್ಲ, ಇದು ಪ್ಯಾನ್ ಇಂಡಿಯಾ ಸಬ್ಜೆಕ್ಟ್ ಇದು ಆಕ್ಚುಲಿ. ಸೊ ಪ್ಯಾನ್ ಇಂಡಿಯಾ ಮಾಡಿಲ್ಲ ನಾವು, ಬಟ್ ಸಿನಿಮಾ ಆದ್ಮೇಲೆ ನಾವು ನೆಕ್ಸ್ಟ್ ಅದ್ರ ಬಗ್ಗೆ ಮಾತಾಡೋಣ ಅಂತ ನಾವು ಮಾಡಿಲ್ಲ. ನಾವು ರೈಟಿಂಗ್ ಅಲ್ಲಿ ನಾವ್ ಏನ್ ಮಾಡ್ಕೊಂಡಿದ್ವೋ ಫಸ್ಟ್ ಅದನ್ನೇ ಪ್ರತಿಯೊಂದು ಯಥಾತಥವಾಗಿ ಶೂಟ್ ಮಾಡಿದ್ದಾರೆ ಮೇಡಮ್, ಯಾವುದು ಸುಧಾ ಮಿಸ್ ಮಾಡಿಲ್ಲ. ಅದ್ರಲ್ಲೂ ಡೈರೆಕ್ಟರ್ಗೆ thanks ಹೇಳ್ಬೇಕು, ಅವರು ತುಂಬಾ ಪೇಷನ್ಸ್ ಇಂದ ವರ್ಕ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಆರ್ಟಿಸ್ಟ್ಗಳು ಸುಧಾ ನಮ್ಗೆ ಇವರೇ ಬೇಕು ಇವರೇ ಬೇಕು ಅಂತ ನಾವು ಒಂದು 10-15 ಜನ ಎಲ್ಲ ಬೇರೆ ಚೇಂಜ್ ಮಾಡಿ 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 ಸೆಲೆಕ್ಟ್ ಮಾಡೋದಂಥದ್ದು.
ಸೊ ಹ್ಯಾಟ್ಸಪ್ ನಮ್ಮ ಕರಣ್ ಸರ್ಗೆ ಫಸ್ಟ್. ಅದ ಏನಕ್ಕೆ ಅಂದ್ರೆ ಅನ್ನದಾತ ಅಂತ ನಾವ್ ಏನ್ ಹೇಳ್ತೀವಿ, ಅವ್ರು ಅಷ್ಟು ಪೇಷನ್ಸ್ ಇಂದ ನಮ್ಮ ಕೆಲಸಗಳನ್ನ ನೋಡ್ಕೊಂಡು ಹೊಸ ಇಲ್ಲಿರೋ ಪ್ರತಿಯೊಬ್ಬರು ಟೀಮ್ಗೂ ಅವರು ಯಾವಾಗ್ಲೂ ಜೆನ್ಯೂನ್ ಆಗಿ ಅವ್ರ ವ್ಯಕ್ತಿ ನೋಡ್ಬಿಟ್ಟೆ ಕೊಟ್ಟಿದ್ದಾರೆ ಹೊರತು ಯಾವುದೇ ಇನ್ಫ್ಲೂಯೆನ್ಸ್ ನೋಡ್ಬಿಟ್ಟು ಅವ್ರು ಯಾರಿಗೂ ಚಾನ್ಸ್ ಕೊಟ್ಟಿಲ್ಲ ಮೇಡಮ್. ಅದೊಂದು ನನ್ನ ಅವ್ರಿಗೆ ಧನ್ಯವಾಗಿರ್ತದೆ.
ನನ್ನದೊಂದು ಸಣ್ಣ ಪಾತ್ರ ಇದೆ. ಜಸ್ಟ್ ಆಗ್ತಾನೆ ಟೋಬಿ ಸಿನಿಮಾ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೆ. ಸೊ ನನ್ನ ಲುಕ್ ನೋಡಿ ನನ್ನ ಸ್ನೇಹಿತ, ಆ್ಯಕ್ಚುಲಿ ಕರಣ್ ಬಂದು ನನ್ನ ಬಾಲ್ಯ ಸ್ನೇಹಿತ, ನನ್ನ ನೋಡಿ ಅವನು ಈ ಪಾತ್ರ ನೀನು ಸೂಟ್ ಆಗ್ತೀವಾ ಅಂತ ಹೇಳಿದ್ರು. ಅಲ್ಲಿ ನೋಡಿದ್ರೆ ಸೆಟ್ಟಲ್ಲೇ ಮಟನ್ ಅಂಗಡಿ ಮತ್ತೆ ತಿರುಗಿ ಸೇರಿಸ್ಬಿಟ್ರು. ಅಲ್ಲಿ ಮಟನ್ ತೆಗಿತಾ ಇದೆ, ಇಲ್ಲಿ ಜ್ಯೂಸ್ ಕುಡೀರಿ ಅಂದರು. ಅದು ಇದು ಬೇರೆ ಶಾರ್ಪ್ ಇರಲಿಲ್ಲ. ಹೊಡಿತಾ ಇದೀನಿ, ಹೊಡಿತಾ ಇದೀನಿ, ಕಟ್ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ಖರ್ಚು.
Fly so high, I'm hypnotized. What's up?